ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ನೇಹಿತರೆ ಕವಿತಾ ಅವ್ರ ಮನೆಗೆ ಹೋಗಿದ್ವಲ್ವಾ, ಅದ್ರದ್ದು ಮುಂದುವರೆದ ಭಾಗ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿ ಸ್ನೇಹಿತರೆ ಇವೆರಡೂನು. ಆ, ಕವಿತಾ ಮೊನ್ನೆ ಬೆಂಗಳೂರಿಂದ ತಗೊಂಡ್ ಬಂದಿದ್ದೀನಕ್ಕ, ನಮ್ ನನಗೊಂದು ನಮ್ಮ ಅಕ್ಕಗೊಂದು ಅಂತ ಹೇಳಿ ಹೇಳ್ತಾ ಇತ್ತು. ಹಾಗೇನೆ ಬ್ಲೌಸ್ ಈ ತರ ಹೊಲಿಸ್ತೀನಿ, ಸ್ಟಿಚ್ ಮಾಡಿಸ್ತೀನಿ, ಚೆನ್ನಾಗ್ ಕಾಣುತ್ತೆ ಅಂತ ಹೇಳಿ ಎಲ್ಲ ಮಾತಾಡ್ತಾ ಇದ್ವಿ ಸ್ನೇಹಿತರೆ. ಹಾಗೇನೆ ನಂದೊಂಥರ ಒಂದು ಸ್ಯಾರಿ ಇದೆ, ಸೇಮ್ ಅದೇ ತರ ಅನ್ಕೊಂಡಿದ್ದೆ ಅಕ್ಕ ಅಂತ ಹೇಳಿ. ನಂದ್ ಆ ತರ ಏನ್ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲಪ್ಪ ಮಾಮೂಲಿ ಅಂತ ಹೇಳಿ ಮಾತಾಡ್ಕೊಂಡು ನೋಡ್ತಾ ಇದ್ವಿ. ನಂತರ ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಸ್ವದೇಶಿ ಇದೆ ಅಲ್ವಾ, ಅಲ್ಲಿಗೆ ಹೋಗೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ರೆ. ನೋಡಿ ಇಲ್ಲಿ ಮನೆ ಎಷ್ಟು ಚಂದ ಕಾಣಿಸ್ತಾ ಇದೆ ಅವ್ರ ಮನೆ. ಇದೆಲ್ಲ ಇನ್ನ ಚಂದ ಆದಾಗ ತುಂಬಾ ಚೆನ್ನಾಗ್ ಕಾಣುತ್ತೆ ಸ್ನೇಹಿತರೆ. ನಂತರ ಇನ್ನೊಂದೇನಂದ್ರೆ ಸ್ವದೇಶಿ ಇದೆಯಲ್ವಾ, ಅಲ್ಲಿಗೆ ಆ, ಎಷ್ಟು ದಿನದಿಂದ ಕರಿತಾ ಇದ್ರು ಗೊತ್ತಾ, ತುಂಬಾ ದಿನಗಳಿಂದ, ತುಂಬಾ ಏನಂದ್ರೆ ಈಗ ಒಂದು ಆ, ಅದು ಪ್ರಾರಂಭ ಆದಾಗಿಂದನೂ ಕರಿತಾ ಇದ್ರು ಸ್ನೇಹಿತರೆ, ಹೋಗ್ ಬರೋಣ ಹೋಗ್ ಬರೋಣ, ನಿನಗೆ ತುಂಬಾ ಇಷ್ಟ ಆಗುತ್ತಕ್ಕ ನಿನಗೆ ಅಂತ ಹೇಳಿ. ಆದ್ರೆ ನಾನೇ ಹೋಗ್ತಾ ಇರ್ಲಿಲ್ಲ ಸ್ನೇಹಿತರೆ. ನಿಜವಾಗ್ಲೂ ಹೋಗಿದ್ದಾಗ ನನಗ್ ನೋಡ್ದಾಗ ಅನ್ನಿಸ್ತು ತುಂಬಾನೇ ಇಷ್ಟ ದಿನದಿಂದ ಬರ್ದಲೆ ತುಂಬಾನೇ ಮಿಸ್ ಮಾಡ್ಕೊಂಡಲ್ಲ ಅಂತ ಅನ್ನಿಸ್ತು. ಹಾಗೇನೆ ಅಣ್ಣ ಬಂದು, ಬನ್ರಿ ನಿಮ್ಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ, ನೀವು ಏನ್ ಬೇಕೆಲ್ಲ ತಗೊಳ್ತಾ ಇರಿ, ನಂತರದಲ್ಲಿ ನಾನು ಮಗಳಿಗೆ ಕರ್ಕೊಂಡು ಬರ್ತೀನಿ, ಮತ್ತೆ ನಿಮ್ಗೆ ಎಲ್ರಿಗೂನು ಡಿಮಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಸ್ನೇಹಿತರೆ. ಅವರಿಗೂ ಒಂಥರ ಖುಷಿ, ನಮಿಗೂ ಒಂಥರ ಖಂಡಿತವಾಗ್ಲೂ ಖುಷಿನೇ ಸ್ನೇಹಿತರೆ. ನೋಡಿ ನಮ್ಮನ್ನ ಯಾರು ಪ್ರೀತಿ ಮಾಡ್ತಾರಲ್ವಾ ಅವ್ರನ್ನ ನಾವು ಪ್ರೀತಿ ಮಾಡ್ಬೇಕು ಸ್ನೇಹಿತರೆ. ನಾವು ಪ್ರೀತಿ ಮಾಡಿದ್ದು ಮಾಡೋದಕ್ಕಿಂತ ನಮ್ಮನ್ನ ಹೆಚ್ಚಿಗೆ ಯಾರು ಇದು ಮಾಡ್ತಾರಲ್ವಾ ಅವ್ರಿಗೆ ಖಂಡಿತವಾಗ್ಲೂ ನಮ್ಮ ಇದ್ರಲ್ಲಿ ಒಂದು ಒಂದು ಪ್ರೀತಿಯ ಒಂದು ಅತ್ಯಮೂಲ್ಯವಾದ ಒಂದು ಇದು ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗೇನೆ ಇಲ್ಲಿ ಕರ್ಕೊಂಡ್ ಬಂದು ಬಿಟ್ಟು ಮತ್ತೆ ಅಣ್ಣ ಹೋಗಿ ಪಾಪು ಕೈತಾ ಕರ್ಕೊಂಡು ಬಂದ್ರು ಸ್ನೇಹಿತರೆ. ಹಾಗೇನೆ ಸ್ಕೂಲೆಲ್ಲ ನೋಡಿ ಬಿಟ್ಟಿದ್ದಾರೆ ಕೆಲವೊಂದು ಸ್ಕೂಲ್ಗಳು, ಗಾಡಿಗಳು, ಸ್ಕೂಲ್ ಸ್ಕೂಲ್ ವ್ಯಾನ್ಗಳೆಲ್ಲ ಬರ್ತಾ ಇದೆ. ಹಾಗೇನೆ ನನ್ ಮಗ ಸ್ಕೂಲಿಂದ ಬರುವಂತ ಸಮಯನೂ ಆಗಿತ್ತು, ಬೇಗ ಹೊರಡ್ಬೇಕು ಅನ್ನುವಂಥದ್ದು ನಮಗೂ ಒಂದಿದು. ಹಿಂಗ್ ಸ್ವಾಭಿಮಾನ ಸ್ವದೇಶಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಂತೂ ಎಲ್ಲ ಒಂಥರ ಮನೆಯಲ್ಲಿ ಮಾಡಿರುವಂತ ಒಂದು ತುಂಬಾನೇ ಚೆನ್ನಾಗಿದೆ. ಹಾಗೇನೆ ನಮ್ಮ ಇದಕ್ಕೆ ಬಜೆಟ್ ತಕ್ಕಂಗುನು ಕಡಿಮೆ ಇದ್ರಲ್ಲೂನು ಸಿಗುತ್ತೆ ಸ್ನೇಹಿತರೆ. ನೋಡಿ ನಾವು ತಗೊಳ್ಬೋದು. ನನ್ಗೇನ್ ತುಂಬಾ ರೇಟ್ ಅಂತ ಏನ್ ಅನ್ನಿಸ್ತಾ ಇಲ್ಲ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿತ್ತು. ಹಾಗೇನೆ ಇದು ಬ್ಯಾಗ್ ನೋಡಿ ರಂಗೋಲಿ ಹಾಕಿದಾರೆ ಇದ್ರಲ್ಲಿ, ಸರಸ್ವತಿ ರಂಗೋಲಿ ಇದು, ಈ ತರದ್ ಹಾಕ್ಬೇಕಂತೆ ಅಂತ ಹೇಳಿ ಕವಿತಾ ಹೇಳ್ತಾ ಇತ್ತು. ಹಾಗೇನೆ ಇದು ಸರಸ್ವತಿ ರಂಗೋಲಿ ಕವಿತಾ ಅಂತ ಹೇಳಿ ಮಾತಾಡ್ಕೊಳ್ತಾ ಹಾಗೇನೆ ಮುಂದೆ ಬರ್ತಾ ಇದ್ವಿ. ನೋಡಿ ಎಲ್ಲ ಇಲ್ಲಿ ಏನೇನ್ ಬೇಕು ನಮಗೆ ಪ್ರತಿಯೊಂದ್ ಎಲ್ಲದನ್ನು ಸಿಗುತ್ತೆ ಸ್ನೇಹಿತರೆ. ನೋಡಿ ಸೋಪ್ಗಳು ಆಗಿರ್ಬೋದು, ಹಾಗೇನೆ ಬಿಸ್ಕೆಟು, ಇದು ಏನು ಶುಗರ್ ಇಲ್ಲದೆ ಇರುವಂತದ್ದು, ಈ ತರದ್ದೆಲ್ಲ ಲಡ್ಡುಗಳು ಪ್ರತಿಯೊಂದೆಲ್ಲದು ಇದೆ. ಆದ್ರೆ ಕವಿತಾ ಬಂದ್ಬಿಟ್ಟು ಹೇಳ್ತಾ ಇದ್ರು, ನೀನ್ ಇದೆಲ್ಲ ತಗೊಳ್ಳೋದೇ ಬೇಡಕ್ಕ, ನೀನ್ ಒಂದ್ಸಲ ನೋಡ್ಕೊಂಡ್ರೆ ನೀನೇ ಮನೆಯಲ್ಲಿ ಮಾಡಿರ್ತೀಯ ಅಂತೇಳಿ. ಹೌದು ಅನ್ಕೊಂಡು ಹಾಗೇನೆ ನೋಡಿ ಇದೊಂದ್ ತಗೊಳ್ತೀಯಾ ಇದೊಂದ್ ತಗೊಳ್ತೀಯ ಅಂತ ಮಗ ಬಂದ್ಬಿಟ್ಟು ಇಲ್ಲಿ ವಿಡಿಯೋ ಮಾಡಿದ್ದಾನೆ ಸ್ನೇಹಿತರೆ. ಹಾಗೇನೆ ನಮ್ಗೆ ಇನ್ನೊಂದೇನಂದ್ರೆ ವಿಡಿಯೋ ಮಾಡ್ತಾ ಇದ್ರೆ ಏನಾದ್ರು ಅಂತಾರೇನೋ ಅನ್ನುವಂಥದ್ದು ಒಂದು ಇದಿತ್ತು, ಹಾಗಾಗಿ ಸ್ವಲ್ಪ ಕಡಿಮೆ ಇದು ಮಾಡ್ಕೊಂಡು. ಇನ್ನೊಂದೇನಂದ್ರೆ ನಮ್ಗುನು ಅವ್ರ ಮಗಳೂ ಬಂದಿರ್ಲಿಲ್ಲ, ನನ್ ಮಗನು ಬಂದಿರ್ಲಿಲ್ಲ, ಹಾಗೆ ನಮ್ಮ ಯಜಮಾನ್ರು ಬಂದಿರ್ಲಿಲ್ಲ. ಹಾಗಾಗಿ ಎಲ್ರು ಇನ್ನ ಒಟ್ಟಿಗೆ ಸೇರಿದಾಗ ತುಂಬಾನೇ ಖುಷಿ ಅಂತಾನೆ ಹೇಳ್ಬೋದು. ಮಗಳು ಬಂದ್ಬಿಟ್ಟು ಮಮ್ಮ ನನ್ಗೆ ಐಸ್ ಕ್ರೀಮ್ ಬೇಕು ಅದು ಇದು ಅಂತ ಕೇಳ್ತಾ ಇರ್ತಾರೆ. ನಮ್ಮ ಮನೆಯವ್ರಿಗೆ ತುಂಬಾನೇ ಇಷ್ಟ. ಹಾಗಾಗಿ ಆ ಇನ್ನೊಂದ್ಸಲ ಹೋಗೋಣ ಅಂತೇಳಿ ಸ್ವಲ್ಪ ನೋಡ್ಕೊಂಡ್ ಬಂದ್ವಿ. ನಂತರ ಇನ್ ನೋಡಿ, ಇದೊಂದು ತುಂಬಾ ದಿನದಿಂದ ತಗೊಳ್ಬೇಕಂತ ಇದೆ ಸ್ನೇಹಿತರೆ, ಮಣ್ಣಿನ ಮಡಿಕೆ. ಊರಿಂದ ತಗೊಂಡ್ ಬರೋಣ ಅಂತಂದ್ರೆ ಅಲ್ಲಿಂದ ತರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನೋಡ್ತಾನೆ ಇದ್ದೆ, ಸುಮಾರು ಸಲ ಸಿಕ್ಕಿರ್ಲಿಲ್ಲ. ಈಗ ಸಿಕ್ಕಿದೆ, ತಗೊಂಡ್ ಬಂದಿದೀನಿ. ಹಾಗೆ ಸೀರೆಗಳು ಸ್ನೇಹಿತರೆ ಎಷ್ಟು ಚಂದ ಇತ್ತು ಗೊತ್ತಾ, ತುಂಬಾನೇ ಚಂದ ಇತ್ತು. ಕವಿತಾ ಬಂದ್ಬಿಟ್ಟಾಕ ಇದು ಚೆನ್ನಾಗ್ ಕಾಣುತ್ತಾ, ಇದನ್ ತಗೊಳ್ಳ ಅಂತೇಳಿ ಕಣ್ ಅವ್ರಿಗೆ ಹೆಚ್ಚಿಗೆ ಬಂದ್ಬಿಟ್ಟು ಕಾಟನ್ ಸೀರೆಗಳೆಲ್ಲ ತುಂಬಾನೇ ಇಷ್ಟ ಪಡ್ತಾರೆ ಸ್ನೇಹಿತರೆ. ಹಾಕೊಳ್ತಾರೆ ಪ್ರತಿದಿನ. ಈಗ ಟೀಚರ್ ಇದು ಮಾಡಕ್ ಹೋದಾಗ ಅಂದಾಗ ಬೇಕೇ ಬೇಕು, ಹಾಕೊಳ್ತಾ ಇರ್ತಾರೆ. ಹಾಗಾಗಿ ತಗೋ ಕವಿತಾ ಅಂತ ಅಂದ್ರೆ, ಇಲ್ಲ ಕೈ ಇನ್ನೊಂದ್ಸಲ ತಗೊಳ್ತೀನಿ, ಈಗ ಬೇಡ ಅಂತ ಹೇಳಿ ಹಾಗೇನೆ ಮಾತಾಡ್ಕೊಂಡು ನೋಡಿ ಇಲ್ಲಿ ಎಲ್ಲ ಕಡ್ಡಿ ಇದು ಬರುತ್ತಲ್ವ, ಚಾಪೆ ಬರ್ತೈತಲ್ಲ ಮುಂಚೆ, ಅದೇ ತರದ್ದು ಬ್ಯಾಗ್ಗಳು ಎಲ್ಲ ಬಂದಿದೆ. ಹಾಗೇನೆ ಈ ತರದ್ದೆಲ್ಲ ನಾನು ಈ ತರದ್ದು ಹೊಲ್ದಿದೀನಿ ಕವಿತಾ ಅನ್ನು. ಹೌದಕ್ಕ ನೀನ್ ಒಂದ್ಸಲ ನೋಡಿದ್ರೆ ಸಾಕೆಲ್ಲ ಹೊಲಿತೀಯ ಅಂತ ಹೇಳಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಾ ಇದೆಲ್ಲ ಹೊಸ ಮನೆ ಗೃಹ ಪ್ರವೇಶ ಎಲ್ಲ ಆಗಿದ್ಮೇಲೆ ಒಂದ್ಸಲ ಬಂದ್ ನನ್ಗೆ ಏನೇನ್ ಬೇಕೋ ಎಲ್ಲ ತಗೊಂಡ್ ಹೋಗ್ತೀನಿ ಅಂತ ಮಾತಾಡ್ಕೊಂಡು ಹೇಳ್ಕೊಂಡು ಬಂದ್ವಿ. ನಂತರ ನನ್ ಮಗ ಬಂದ್ಬಿಟ್ಟು ಅವನಿಗೆ ಈ ತರ ಗೊಂಬೆ ಆಟ ಆಡೋದು ಅದು ಇದು ಎಲ್ಲದು ಅವನಿಗೆ ಇಷ್ಟ ಸ್ನೇಹಿತರೆ. ಹಾಗಾಗಿ ಅವನ್ ಕಣ್ಣೇನಿದ್ರು ಯಾವಾಗ್ಲೂ ಈ ಕಡೆ ಹೋಗ್ತಾ ಇತ್ತು. ಹಾಗೇನೆ ನಾನು ಮತ್ತೆ ಇದ್ ನೋಡಿ ಈ ತರದ್ದೆಲ್ಲ ಚೆನ್ನಾಗಿ ಮನೆಗಳೆಲ್ಲ ನಮ್ಮ ಸ್ವಂತ ಮನೆ ಆಗಿರ್ಬೇಕು. ಅವಾಗ ನಾವು ಇಟ್ಕೊಂಡು ಎಲ್ಲ ಚೆನ್ನಾಗಿ ಇದನ್ ಮಾಡಿದ್ವಿ ಅಂದ್ರೆ ತುಂಬಾ ಚೆನ್ನಾಗ್ ಕಾಣುತ್ತೆ ಸ್ನೇಹಿತರೆ. ನಾವು ಈಗ ಒಂದೂರಿಂದ ಒಂದೂರಿಗೂ ಹೋಗ್ತಾ ಇರುವಂತವ್ರು ನಾವ್ ಎಲ್ಲಿ ಒಂದ್ ಮನೆಯಿಂದ ಮತ್ತೊಂದ್ ಮನೆಗೆ ಈ ತರದ್ದೆಲ್ಲ ಇಟ್ಕೊಂಡು ಎಲ್ಲಿ ಇದನ್ ಮಾಡ್ಲಿ ಅನ್ನುವಂಥದ್ದು ಒಂದು ನನ್ನ ಅಭಿಪ್ರಾಯ ಸ್ನೇಹಿತರೆ. ನಮ್ ಸ್ವಂತ ಮನೆ ಆದ್ರೆ ನಾವು ಎಲ್ಲಿಗೆ ಇಟ್ಕೊಂಡು ಡಿಸೈನ್ ಇದನ್ ಮಾಡ್ಕೊಂಡು ಇಟ್ಕೋಬಹುದು, ಹಾಗೇನೆ ಚೆನ್ನಾಗ್ ಕಾಣಿಸ್ತಾ ಇರುತ್ತೆ. ಇನ್ನೊಂದೇನಂದ್ರೆ ಪ್ಯಾಕಿಂಗ್ ಮಾಡೋದು ಇನ್ನೊಂದ್ ಕಡೆ ಇದನ್ ಮಾಡ್ಬೇಕು, ಆತರ ಏನು ಇರಲ್ವಲ್ವಾ, ನಾವು ಮುರ್ದೋಗೋದು ಈ ತರ ಏನೂ ಆಗಲ್ಲ ಸ್ನೇಹಿತರೆ, ಚೆನ್ನಾಗಿರುತ್ತೆ. ಹಾಗೇನೆ ಇಲ್ಲಿ ಕಡಾಯಿ ನೋಡ್ತಾ ಇದ್ ಕವಿತಾ ಬಂದ್ಬಿಟ್ಟು ಕಡಾಯಿ ನೋಡಿ ಇದೆಲ್ಲದನ್ನು ಅಷ್ಟೇನೆ, ಏನಂದ್ರೆ ಹೊಸ ಮನೆ ಗೃಹ ಪ್ರವೇಶ ಆಗ್ಬೇಕಕ್ಕ ಅವಾಗ ತಗೊಳ್ಬೇಕು ಅನ್ನೋ ಅಂತದ್ದು ಒಂದಿದು ಆಯ್ತು, ಅವಾಗೆ ತಗೋ ನೀನು ಏನೇನ್ ಬೇಕು ಎಲ್ಲದನ್ನು ತಗೋ ಅಂತ ಹೇಳಿ ಮಾತಾಡ್ಕೊಳ್ತಾ ಹಾಗೆ ಇದೆಲ್ಲ ಇದು ಕಾಲುಗಳಿಗೆಲ್ಲ ಎಕ್ಸಸೈಸ್ ಮಾಡುವಂತದ್ದೆಲ್ಲ ಬರುತ್ತಲ್ವಾ, ಆ ತರದ್ದೆಲ್ಲ ಇದೆ. ಅದನ್ನು ಎಲ್ಲ ನೋಡ್ತಾ ಮಾತಾಡ್ಕೊಂಡ್ ಬಂದ್ವಿ. ಹಾಗೇನೆ ಇದು ಅಳಗುಳಿ ಮನೆ, ಹಟ್ಟುಗುಣಿ ಮನೆ ಅಂತೀವಿ ನಮ್ಮೂರ್ ಕಡೆ. ಅದ್ರದ್ದು ನೋಡಿ ಮಗ ಪಪ್ಪನ್ ಕರ್ಕೊಂಬಂದ್ ತಗೊಂಡೋಗೋಣ ಬಾ ಅಪ್ಪ ಅಂತ ಹೇಳಿ ಕರ್ಕೊಂಬಂದೆ. ನಂತರ ಭತ್ತದ ಬಾಗಿಲು ತೋರಣ, ಇದು ಕಡಿಮೆ ಪ್ರೈಸ್ ಇಂದನೂ ಹೆಚ್ಚಿಗೆ ಪ್ರೈಸ್ ವರ್ಗುನು ಇದೆ, ಚಿಕ್ಕದ್ರಿಂದ ಹಿಡಿದು ದೊಡ್ಡದಿರೋವರ್ಗುನು ಇದೆ. ನಾನು ಇದನ್ನ ತುಂಬಾ ಆಲ್ರೆಡಿ ಇದು ಏನಂದ್ರೆ ಟ್ರೆಂಡಿಂಗ್ ಅಲ್ಲಿ ಮೊನ್ನೆ ಈಗ ಒಂದ್ ಕೆಲವೊಂದ್ ವರ್ಷಗಳಿಂದ ಬಂತಲ್ವಾ, ಅವಾಗ್ಲಿಂದನೂ ನನಗೂ ಹಾಕ್ಬೇಕಂತ ಆಸೆ ಸ್ನೇಹಿತರೆ. ಆದ್ರೆ ಏನ್ ಗೊತ್ತಾ, ನಮ್ಗೆ ಸೂರ್ಯನ್ ಬಿಸಿಲು ಬೀಳೋದ್ರಿಂದ, ಹಾಗೇನೆ ಇನ್ನೊಂದೇನಂದ್ರೆ ತುಂಬಾ ಬಿಸಿಲು ಬೀಳ್ತಾ ಇರತ್ತೆ, ಸ್ವಲ್ಪ ನೆರಳಿರ್ಬೇಕು ಸ್ನೇಹಿತರೆ, ಅವಾಗ ಚೆನ್ನಾಗಿರುತ್ತೆ. ಬಿಸಿಲು ಬೀಳಿದ್ರಿಂದ ಅದೆಲ್ಲ ಒಣಗ್ಬಿಟ್ಟು ಉದುರು ಹೋಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನಾನು ಅವಾಯ್ಡ್ ಮಾಡಿದೀನಿ ಅಷ್ಟೇ. ಇಲ್ಲಾಂದ್ರೆ ನನಗೂ ಇದೆಲ್ಲ ಹಾಕ್ಬೇಕು ಅನ್ನುವಂಥ ತುಂಬಾ ಆಸೆ ಇದೆ. ಹಾಗೇನೆ ಕವಿತಾನು ಹೇಳ್ತಾ ಅದು ಹೊಸ ಮನೆ ಗೃಹ ಪ್ರವೇಶ ಆಯ್ತಲ್ಲ, ಹೊಸ ಮನೆ ಗೃಹ ಪ್ರವೇಶಕ್ಕೆ ತಗೊಂಡ್ ಹೋಗ್ಬೇಕು ಅಂತ. ನೋಡಿ, ಹೆಣ್ಮಕ್ಳಿಗೆ ಎಷ್ಟು ಒಂದು ಆಸೆ ಕನಸುಗಳು ಇರುತ್ತಲ್ವ, ನಮ್ದೇ ಆದ ಒಂದು ಸ್ವಂತ ಮನೆ ಇರ್ಬೇಕು, ಹೀಗೆಲ್ಲ ನಾವ್ ಇಟ್ಕೊಳ್ಬೇಕು, ಹಾಗೆ ಇಟ್ಕೊಳ್ಬೇಕು ಅನ್ನುವಂಥದ್ದು ಖಂಡಿತವಾಗ್ಲೂನು ಪ್ರತಿಯೊಂದು ಹೆಣ್ಣಿಗೂನು ಇದ್ದೇ ಇರುತ್ತೆ ಸ್ನೇಹಿತರೆ. ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ಜೀವನ ಅಂತ ಅಂದಾಗ ಖಂಡಿತ ಇದೆಲ್ಲ ಅದನ್ನು ಒಂದು ಎಷ್ಟು ಇದ್ರಲ್ಲಿ ನಾವು ಬಚ್ಚಿಟ್ಕೊಂಡಿರ್ತೀವಲ್ವಾ ಸ್ನೇಹಿತರೆ. ಹಾಗೇನೆ ಚಾಪೆ ಈ ತರದ್ದು ಎಲ್ಲ ತಗೊಂಡ್ ಹೋಗಿದ್ದೀನಿ ಅಕ್ಕ ಅಂತೇಳಿ. ಹಾಗೆ ಇದು ಬಂದ್ಬಿಟ್ಟು ಈಗೆಲ್ಲ ನಾವು ಮುತ್ತೈತನ ಅರಿಶಿನ ಕುಂಕುಮ ಕರೆದಿರ್ತೀವಿ, ಅವಾಗ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಆ ತರದ್ದೆಲ್ಲ ಅನ್ಕೊಂಡು ನೋಡ್ಕೊಂಡು ಇದೆಲ್ಲದನ್ನು ಏನಂದ್ರೆ ಹೊಸ ಮನೆ ಗೃಹ ಪ್ರವೇಶಕ್ಕೆ ತಗೊಳ್ಬೇಕು, ಆ ತರ ಒಂದ್ ಇದ್ರಲ್ಲಿ ಇಟ್ಟಿರುವಂತದ್ದು. ಹಾಗೇನೆ ನನ್ ಮಗ ಬಂದ್ಬಿಟ್ಟು ಮೇಲ್ಗಡೆ ಹೋಗೋಣ, ಅಲ್ಲಿ ಏನ್ ನೋಡ್ಬೇಕು ಇದೆ ನೋಡ್ಬೇಕು ಅನ್ನುವಂಥದ್ದು ಇತ್ತಲ್ವಾ, ಹಾಗಾಗಿ ಬರ್ತಾ ಇದೀವಿ ಕೆಳಗಡೆ. ಆ ಕೆಳಗೆಲ್ಲ ತಗೊಂಡು ಒಂದ್ಸಲ ಮೇಲ್ಕ್ ಹೋಗಿದ್ವಿ, ಅಲ್ಲೆಲ್ಲ ನೋಡ್ಕೊಂಡ್ಬಿಟ್ಟು ಮತ್ತೆ ಅಷ್ಟ್ರಲ್ಲಿ ನಾವೆಲ್ಲ ತಗೊಂಡ್ ಆಗಿದ್ಮೇಲೆ ಅಣ್ಣ ಮಗ್ಳಿಗೆ ಕರ್ಕೊಂಡ್ ಬಂದ್ರು, ಬರ್ರಿ ಡಿ ಮಾರ್ಟಿಗೆ ಹೋಗೋಣ ಅಂತ. ನಾನಿಲ್ಲ ಅಣ್ಣ, ಟೈಮ್ ಆಗಿದೆ, ಮಗ ಬರ್ತಾನೆ ಅಂದ್ರೆ ನಾನು ಹೋಗಿ ಮನೆ ಹತ್ರ ಕರ್ಕೊಂಡ್ ಬರ್ತೀನಿ, ಹತ್ರ ನಮ್ಗೆ ಡಿ ಮಾರ್ಟ್ಗೆ, ಹಾಗಾಗಿ ನಾನ್ ಕರ್ಕೊಂಡ್ ಬರ್ತೀನಿ ನೀವೇನ್ ಇದು ಮಾಡ್ಬೇಡ್ರಿ, ನೀವೆಲ್ಲ ಏನೇನ್ ಬೇಕು ಶಾಪಿಂಗ್ ಮಾಡ್ತಾ ಇರಿ, ತಗೊಳ್ತಾ ಇರಿ ಅಂತ. ಇಲ್ಲ ನೀವ್ ಇನ್ ಇವಾಗ ಮಾಡಿ ಇನ್ನೊಂದ್ಸಲ ಯಾವಾಗಾದ್ರೂ ನಾವ್ ಬರ್ತೀವಿ ಅಂತ ಹೇಳ್ಬಿಟ್ಟು ಅಂದಿದ್ದಕ್ಕೆ ನೋಡಿ ಡಿ ಮಾರ್ಟ್ ಬಂದೇ ಬಿಡ್ತು ಸ್ನೇಹಿತರೆ. ನಮ್ಮನ್ನ ನಮ್ಮ ಮನೆ ಹತ್ರ ದಾರಿ ಇದೆಯಲ್ವಾ, ಅಲ್ಲಿಗೆ ಸ್ವಲ್ಪ ಬಿಟ್ಬಿಟ್ಟು ನಂತರದಲ್ಲಿ ಅವ್ರು ವಾಪಸ್ ಬಂದ್ರು. ಸ್ವಲ್ಪ ಇದನ್ನ ಮಾಡ್ಕೊಂಡ್ರು, ಬರ್ಲೇ ಇಲ್ವಲ್ಲ ಅಂತ ಹೇಳಿ, ಪರವಾಗಿಲ್ಲ ಇನ್ನೊಂದ್ಸಲ ಬರೋಣ ಅಂತ ಹೇಳಿ. ಹಾಗೇನೆ ವಿಶಾಲ್ ಮಾರ್ಟ್ ಸ್ನೇಹಿತರೆ. ಇದೆಲ್ಲ ಈಗೇನೆ ಸ್ನೇಹಿತರೆ, ಅಲ್ಲಿಗೆ ನಾವು ಹೋಗ್ತೀವಿ ಪರವಾಗಿಲ್ಲ ಬಿಡಿ ಅಣ್ಣ ಅಂದ್ರೆ, ಇಲ್ಲ ಬರ್ರಿ ಬರ್ರಿ ಅಲ್ಲಿವರೆಗೂ ಬಿಡ್ತೀನಿ ಅಂತ. ನಂತರ ನೋಡಿ ಇಲ್ಲಿ ಇದು ಒಂದ್ ಕಡಾಯಿ, ಹಾಗೇನೆ ಇದೊಂದು ಸ್ನೇಹಿತರೆ ಎರಡು ಮಡಿಕೆ ಎರಡು ತಂದಿದ್ದೀನಿ. ನನ್ಗೆ ಇದು ತುಂಬಾ ಇಷ್ಟ ಆಯ್ತು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇನ್ನ ತಗೊಳ್ತೀನಿ ಸ್ನೇಹಿತರೆ. ಆದ್ರೆ ನಮ್ಮ ಯಜಮಾನ್ರು ಎಷ್ಟಂತ ತಗೊಳ್ತೀವಿ ಸವಿತಾ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ನನ್ಗೆ ಇದೆಲ್ಲ ಉಪಯೋಗಿಸ್ಬೇಕಂತ ತುಂಬಾ ಇಷ್ಟ ಸ್ನೇಹಿತರೆ. ಮತ್ತೆ ಇನ್ನ ನನ್ಗೆ dry fruit dry fruits laddu ಮಾಡೋದಕ್ಕೆ ಸ್ನೇಹಿತರೆ, ಅದಕ್ಕೆಲ್ಲ ಏನೇನ್ ಬೇಕು ಅದೆಲ್ಲ ತಗೊಂಡ್ ಬಂದಿದ್ದೀನಿ. ಮುಂದಿನ ಇದ್ರಲ್ಲಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಆದ್ರೆ ಇದು ತುಂಬಾ ಇಷ್ಟ ಆಯ್ತಲ್ವಾ, ಹಾಗಾಗಿ ಇದೆರಡನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದೀನಿ. ಕಡಿಮೆ ರೇಟಿಗೂ ಬಂತು ಸ್ನೇಹಿತರೆ. ನೋಡಿ ಆಫರ್ ಅಲ್ಲಿ ಇತ್ತು, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ನಮ್ಗಿದು ದೊಡ್ಡ ದೊಡ್ಡ ಪಾತ್ರೆಗಳು ಟೈಪ್ ಎಲ್ಲ ಬರುತ್ತಲ್ವಾ, ಅದನ್ನು ಇದೆ ಸ್ನೇಹಿತರೆ. ನೆಕ್ಸ್ಟ್ ಸಾಂಬಾರೆಲ್ಲ ಮಾಡೋದಕ್ಕೆ ಇನ್ನೊಂದ್ ತಗೊಳ್ಬೇಕು ಅನ್ನುವಂತ ಐಡಿಯಾದಲ್ಲಿ ಇದೀನಿ. ಮುಂದಿನ ಸಲ ಹೋದಾಗ ಖಂಡಿತವಾಗ್ಲೂ ತಗೊಂಡ್ ಬರ್ತೀನಿ ಸ್ನೇಹಿತರೆ. ಈಗ ಸದ್ಯಕ್ಕೆ ಅಂದ್ಬಿಟ್ಟು ನನ್ಗೆ ಈ ತರ ಒಂದು ಕಡಾಯಿ, ಒಗ್ಗರಣೆ ಪಲ್ಯ ಎಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅದು ಬಂದ್ಬಿಟ್ಟು ಹಾಲು ಮೊಸರು ಅದಕ್ಕೆ ಸಾಂಬಾರ್ ತೆಗ್ದಿರೋದಕ್ಕೆ ಏನಕ್ಕಾದ್ರೂ ಆಗುತ್ತೆ ಅಂತೇಳಿ ಇವೆರಡನ್ನ ತಗೊಂಡ್ ಬಂದಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇಷ್ಟು ದಿನ ವಿಡಿಯೋ ಯಾಕೆ ಹಾಕಿಲ್ಲ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನಿಮಗೆ ಖಂಡಿತ ಗೊತ್ತಾಗುತ್ತೆ ಸ್ನೇಹಿತರೆ. ನಮಸ್ಕಾರ.